ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ ಇವರು ಬರೆದ ಮಹಾಭಾರತ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ಮಹಾಭಾರತ ಪಾತ್ರ ಪ್ರಪಂಚ ಹೊಸ ಸೇರ್ಪಡೆಗಳೊಂದಿಗೆ. ಸಂಕೀರ್ಣ ಪರಿಶಿಷ್ಟ ಪಾತ್ರಗಳು. ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುವ ಅಪ್ರಾಮುಖ್ಯ ನೇರ ಕಥೆಗೆ, ಯುದ್ಧದ ಅನಿವಾರ್ಯತೆಗೆ ಅಷ್ಟಾಗಿ ಸಂಬಂಧ ಪಡದ, ಸಂಬಂಧಪಟ್ಟರೂ ಎದ್ದು ಕಾಣುವ ಇನ್ನಷ್ಟು ಸಣ್ಣ ಪುಟ್ಟ ಪಾತ್ರಗಳಿವೆ. ಅವನ್ನು ಇಲ್ಲಿ ಸ್ಮರಿಸಿ ಈ ಗ್ರಂಥವನ್ನು ಬೆಳೆಸಿ ಮುಗಿಸುವುದು ಉಚಿತವಾದೀತು. ಅಧ್ಯಾಯ ಇಪ್ಪತ್ತೊಂದು, ಏಕಲವ್ಯ ಘಟೋತ್ಕಜನ ಪಾತ್ರದ ಪರಿಚಯ. ಇದೊಂದು ಇಂದಿನ ವಿವಾದಗ್ರಸ್ತ ಜಾತಿ ವ್ಯವಸ್ಥೆಯಡಿ ಎಳೆದಾಡಲ್ಪಡುತ್ತಿರುವ ಪಾತ್ರ. ಹಿರಣ್ಯಧನಸ್ಸು ಎಂಬ ನಿಷಾದ ರಾಜನೊಬ್ಬನಿದ್ದ. ಅಡವಿಯ ಬೇಡರ ರಾಜನ ಮಗ. ಅವನ ಮಗ ಈ ಏಕಲವ್ಯ. ಇವನ ಬಗ್ಗೆ ಮಹಾಭಾರತ ಹೇಳುವುದನ್ನು ಮೊದಲು ಅರಿಯೋಣ. ಚುರುಕು ಬುದ್ಧಿಯ ಕೈಚಳಕದ ಈ ಯುವಕ ಮಹತ್ವಾಕಾಂಕ್ಷಿಯಾಗಿದ್ದ. ಧನುರ್ವಿದ್ಯೆಯಲ್ಲಿ ಉಚ್ಚ ಅಭ್ಯಾಸಕ್ಕಾಗಿ ದ್ರೋಣರ ಬಳಿ ಬಂದು ಯಾಚಿಸಿದ. ಆ ಕಾಲದ ವಿಶ್ವವಿದ್ಯಾಲಯಗಳ ರೀತಿ ನೀತಿ ನಿಯಮಗಳ ಬಗ್ಗೆ ಇಲ್ಲಿ ನಾವು ಮೊದಲು ಅರಿಯಬೇಕು. ಎಲ್ಲ ಕಾಲಗಳಲ್ಲೂ ಒಂದೊಂದು ವ್ಯವಸ್ಥಾತ್ಮಕ ನಿಯಮ, ಪರೀಕ್ಷೆ, ನಿರ್ಬಂಧ ಇರುತ್ತದೆ. ಈಗ ಅಮೆರಿಕ, ರಷ್ಯಾ, ಯುರೋಪದ ವಿಶ್ವವಿದ್ಯಾಲಯಗಳಲ್ಲಿ ತಾಂತ್ರಿಕ, ಮಾಹಿತಿ ತಂತ್ರಜ್ಞಾನ, ವೈದ್ಯಕೀಯ, ಬಾಹ್ಯಾಕಾಶ ವಿಜ್ಞಾನಾದಿ ವಿಭಾಗಗಳಲ್ಲಿ ಪ್ರವೇಶಕ್ಕೆ ಅರ್ಜಿ ಮಾಡುವ ಭಾರತ, ಚೀನಾ, ದಕ್ಷಿಣ ಏಷ್ಯಾ ಇತ್ಯಾದಿ ಕಡೆಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ಇವರು ಭಯೋತ್ಪಾದಕ ಸಂಸ್ಥೆಗಳೊಡನೆ, ಬಾಂಧವರೊಡನೆ ಜಾತಿ ಸಂಬಂಧ, ಒಲವು, ಹಿನ್ನೆಲೆಯುಳ್ಳವರೋ ಹೇಗೆ ಎಂದು ಸಿ I A ಇತ್ಯಾದಿ ಗುಪ್ತಚರ ಸಂಸ್ಥೆಗಳ ಮೂಲಕ ಶೋಧಿಸಿ, ಕಾಲ ತಳ್ಳಿ ಪರೀಕ್ಷಿಸಿ ಸರಿ ಇದ್ದರೆ ಮಾತ್ರ ಪ್ರವೇಶ ಕೊಡುತ್ತಾರೆ, ಇಲ್ಲವಾದರೆ ನಿರಾಕರಿಸುತ್ತಾರೆ. ವೀಸಾ, ಪಾಸ್ಪೋರ್ಟ್ ವಿತರಣೆಗೂ ಈ ಬಗೆಯ ನಿರ್ಬಂಧ ಇರುವುದನ್ನು ನಾವು ನೀವು ಕಾಣುತ್ತೇವೆ. ಇಲ್ಲಿ ಸಮತಾವಾದ, ಸಾಮ್ಯವಾದ, ಸಮಾಜವಾದ, ಸೆಕ್ಯುಲರಿಸಂ ವಾದಗಳು ಏನೂ ಕೆಲಸ ಮಾಡುವುದಿಲ್ಲ. ರಕ್ಷಣೆ, ಭದ್ರತೆ ಮುಂತಾದ ವಿಷಯಗಳಲ್ಲಿ ಯಾವ ಗೌರವಾನ್ವಿತ ರಾಷ್ಟ್ರವೂ ರಾಜಿ ಮಾಡಿಕೊಳ್ಳುವುದಿಲ್ಲ. ಭಯೋತ್ಪಾದನೆ ಆಗಿದೆ. ಮಹಾಭಾರತ ಕಾಲದಲ್ಲೂ ಅಂಥ ನಿಯಮಗಳಿದ್ದವು. ದುಷ್ಟ ಕ್ಷತ್ರಿಯ ನಿರ್ಮೂಲನೆಗೆಂದು ವಿಶ್ವ ಪರ್ಯಟನೆ ಮಾಡಿ ಕ್ಷಾತ್ರ ಕುಲವನ್ನೇ ಉಚ್ಚಾಟನೆ ಮಾಡಿದ ಪರಶುರಾಮರು ತಮ್ಮ ವಿಶ್ವವಿದ್ಯಾಲಯದಲ್ಲಿ ಕ್ಷತ್ರಿಯರಿಗೆ ಪ್ರವೇಶ ನಿರಾಕರಣೆ ಮಾಡಿದ್ದರು. ಸಮತಾವಾದದ ಇಂದಿನ ಮಾನದಂಡದಲ್ಲಿ ಇದನ್ನು ನೋಡುವವರಿಗೆ ತಲೆ ಎಲ್ಲಿರಬೇಕೋ ಅಲ್ಲಿಲ್ಲ ಎನ್ನಬೇಕಾಗುತ್ತದೆ. ಆ್ಯಂಕರನಾಯಿಸಂ ಎಂಬ ದೋಷ ಇದು. ಬ್ರಾಹ್ಮಣರು ಬ್ರಹ್ಮವಿದ್ಯೆಯನ್ನು ಎಲ್ಲರಿಗೂ ಕೊಡದೆ ಮುಚ್ಚಿಟ್ಟರು ಎಂಬ ನಿರಾಕಾರವಾದಕ್ಕೂ ಇದೇ ಮಾತು ಅನ್ವಯ.
ಲಿಬರಲ್ ಎಜುಕೇಷನ್ ಎಂಬುದು ಐರೋಪ್ಯರ ನವೋದಯ ಕಾಲದಲ್ಲಿ ಹುಟ್ಟಿಕೊಂಡಿದ್ದು. ಈ ಮುಂಚೆ ಇದ್ದ ಗ್ರಾಮರ್ ಸ್ಕೂಲುಗಳಲ್ಲಿ ಗ್ರೀಕ್, ಲ್ಯಾಟಿನ್ ಇವುಗಳನ್ನು ಮಾತ್ರ ಕಲಿಸುತ್ತಿದ್ದರು. ಆಗ ಇಂಗ್ಲಿಷು, ಫ್ರೆಂಚ್ ಭಾಷೆಗಳನ್ನು ಏಕೆ ಕಲಿಸುತ್ತಿರಲಿಲ್ಲ ಎಂದರೆ ಆ ಭಾಷೆಗಳೇ ಇರಲಿಲ್ಲ. ಲ್ಯಾಟಿನ್, ಗ್ರೀಕ್ಗಳು ರೋಮ್ ಪತನದ ಕಾಲದವರೆಗೂ ಇದ್ದು ಅಟೋವಾನ್ ತುರ್ಕರು ಅಲೆಕ್ಸಾಂಡರ್ ಲಿಬರ್ಟಿಯನ್ನು ಸುಟ್ಟು ಆಗಿನ ಕಾಲದ ವಿದ್ವಾಂಸರನ್ನು ಕೊಂದು ಉಳಿದವರನ್ನು ದೇಶಭ್ರಷ್ಟರನ್ನಾಗಿ ಮಾಡಿದಾಗ ಯುರೋಪದ ದಕ್ಷಿಣಕ್ಕೆ ಚದುರಿದ ಅವರಿಂದ ನವೋದಯ ರಿನೆಸಾನ್ಸ್ ಆರಂಭವಾಯಿತು. ಜೋನ್ ಆಫ್ ಆರ್ಕ್ ಹದಿಮೂರನೇ ಶತಮಾನ ಕಾಲದಿಂದೀಚೆಗೆ ಭಾಷಾಧಾರಿತ ರಾಷ್ಟ್ರೀಯತಾವಾದ ಉದಿಸಿತು. ಇದೆಲ್ಲ ಮೊದಲೇ ಏಕಿರಲಿಲ್ಲ ಎಂಬುವವರಿಗೆ ಚರಿತ್ರೆಯ ಜ್ಞಾನವಾಗಲಿ ಕಾಮನ್ ಸೆನ್ಸ್ ಆಗಲಿ ಇರಲಿಲ್ಲವೆನ್ನಬೇಕು. ಹಾಗೆ ಪರಶುರಾಮರ ಕಾಲದಲ್ಲೂ ಕೆಲವು ದುಷ್ಟ ಕ್ಷತ್ರಿಯರು ಮತ್ತೆ ಹುಟ್ಟಿ ಬರಬಾರದೆಂಬ ದೀಕ್ಷೆಯಲ್ಲಿ ಕ್ಷತ್ರಿಯರೆನಿಸಿಕೊಳ್ಳುವವರಿಗೂ ಪರಶುರಾಮರು ವಿದ್ಯಾಪ್ರವೇಶ ಮಾಡುತ್ತಿರಲಿಲ್ಲ. ದ್ರೋಣನಿಗೆ ಶಿಷ್ಯತ್ವ ದೊರೆತಿದ್ದು ಆತ ಬ್ರಾಹ್ಮಣನಾದ ಪ್ರಯುಕ್ತ. ಆತ ಸೇನೆಯ ತಯಾರಿಯಲ್ಲಿ ತೊಡಗುವುದಿಲ್ಲವೆಂಬ ಭರವಸೆಯಲ್ಲಿ. ಕ್ಷಾತ್ರ ವಿದ್ಯೆಯನ್ನು ಕಲಿಸುವುದೇ ಬೇರೆ, ಕ್ಷಾತ್ರದಲ್ಲಿ ತೊಡಗಿಕೊಳ್ಳುವುದು ಕಾದುವುದೇ ಬೇರೆ. ಕರ್ಣ ತಾನು ಬ್ರಾಹ್ಮಣನೆಂದು ಸುಳ್ಳು ಹೇಳಿ ವಂಚಿಸಿ ಪರಶುರಾಮರಲ್ಲಿ ಕಲಿತಿದ್ದು ಅವನಿಗೂ ಫಲ ಕೊಡದೆ ಅವನ ದುರಂತದಲ್ಲಿ ಪರಶುರಾಮರ ಶಾಪದಲ್ಲಿ ಮುಗಿಯಿತು. ಪರಶುರಾಮರನ್ನು ಬೈಯುತ್ತೀರಾ? ಅವರ ಅನುಭವ, ಅವರ ತಂದೆ ಜಮದಗ್ನಿಯ ಕೊಲೆ, ಹೈಹಯ ಕಾರ್ತವೀರ್ಯನ ಬ್ರಾಹ್ಮಣ ದ್ವೇಷದ ಹಿನ್ನೆಲೆಯಲ್ಲಿ ಪರಶುರಾಮರು ಮಾಡಿದ್ದು ಸರಿ ಎನ್ನದೇ ಬೇರೆ ದಾರಿ ಇಲ್ಲ. ಭೀಷ್ಮ ಪರಶುರಾಮರಲ್ಲಿ ಕಲಿತನಲ್ಲ, ಅವನು ಕ್ಷತ್ರಿಯನಾಗಿರಲಿಲ್ಲವೇ ಎಂದರೆ ಅವನು ರಾಜ್ಯ ಆಳುವುದಿಲ್ಲ ಎಂಬ ಪ್ರತಿಜ್ಞೆ ಮಾಡಿದ್ದ. ಸಂತಾನ ಬೇಡವೆಂದು ಬ್ರಹ್ಮಚರ್ಯ ಪ್ರತಿಜ್ಞೆ ತೊಟ್ಟಿದ್ದ. ಹಾಗಾಯಿತು, ವಿನಾಯಿತಿ ದೊರೆಯಿತು. ಪ್ರವೇಶ, ಅದರ ನಿರಾಕರಣೆ, ದೇಶ, ಕಾಲ, ನಿರ್ಬಂಧ, ನಿಯಮ, ಹಿನ್ನೆಲೆ ಹೀಗೆ ಇರುವುದು ಸಹಜ. ಬೇರೊಂದು ಕಾಲದ ನಿಯಮಗಳಿಂದ ಹಿಂದಿನದನ್ನು ಅಲ್ಲಗಳೆಯಲಾಗದು. ಚರಿತ್ರೆ ಬರೆಯುವ, ವಿಮರ್ಶಿಸುವ ಅಭ್ಯರ್ಥಿಗೆ ಗೊತ್ತಿರಬೇಕಾದ ಅಂಶ ಇದು. ಸಂಪೂರ್ಣ ಪರಿಪೂರ್ಣ ಸಮಾಜ ಎಂದೂ ಇರಲಿಲ್ಲ, ಅದು ಪ್ರಾಯಶಃ ಬರಲಾರದು. ಹಾಗಾಗಿ ದ್ರೋಣನು ಕರ್ಣನಿಗೆ ವಿದ್ಯಾದಾನಕ್ಕೆ ನಿರಾಕರಿಸಿದನು. ದ್ರುಪದ ವೈರಿಯಾಗಿದ್ದರೂ ಅವನ ಪುತ್ರ ಧೃಷ್ಟದ್ಯುಮ್ನನಿಗೆ ನಿರಾಕರಿಸಲಿಲ್ಲ. ಇಲ್ಲಿ ವಿಶಾಲತೆ ಇತ್ತು. ಧೃಷ್ಟದ್ಯುಮ್ನೋ ದ್ರೋಣ ಮೃತ್ಯು ಎಂಬ ಅಶರೀರವಾಣಿ ಕೇಳಿಯೂ, ಅವನಿಂದ ತನಗೆ ಸಾವು ಎಂದು ಕೇಳಿಯೂ ತಿಳಿದೂ ದ್ರೋಣ ನಿಯಮಬದ್ಧನಾಗಿ ಶತ್ರುಪುತ್ರನಿಗೆ ಪ್ರವೇಶ ಕೊಟ್ಟದ್ದನ್ನು ಮೆಚ್ಚಬೇಕು. ಅಂದಿನ ಇಕ್ವಿಟಿಕ್ ನಾಜೂಕಿನ ರೀತಿ ನಿಯಮ ಅದು. ಏಕಲವ್ಯನ ವಿಷಯ ಬೇರೆ. ಕಾಡು ಜನಾಂಗದವನು, ಹಿನ್ನೆಲೆ ತಿಳಿಯದು. ಅವನ ಸಂಸ್ಕಾರ, ಒಲವು, ಧರ್ಮನಿಷ್ಠೆಗಳೂ ಸಂದೇಹಾಸ್ಪದವಾಗಿದ್ದವು. ಜಾತಿಯೂ ಹಿನ್ನೆಲೆ ಇತ್ತು. ಪ್ರಸಿದ್ಧ ರಾಜಕುಲದವರಿಗೆ ಅವಕಾಶವಿದ್ದು ಇವನೂ ಅಲ್ಲಿ ಸೇರಿದ್ದರೆ ಏನು ಅನಾಹುತವಾಗುತ್ತಿತ್ತೋ? ಸ್ವಂತ ಪುತ್ರ ಅಶ್ವತ್ಥಾಮನಿಗೂ ದ್ರೋಣ ಕೆಲವು ಅಪೂರ್ವಾಸ್ತ್ರ ಪ್ರಯೋಗ, ಅಶ್ವಶಿರವಿದ್ಯೆ ಹೇಳಿಕೊಟ್ಟಿರಲಿಲ್ಲ. ಇಲ್ಲಿ ಡಿಸ್ಕ್ರಿಮಿನೇಷನ್ ಕೆಲಸ ಮಾಡಿತ್ತು. ಸ್ವಂತ ವಿವೇಚನೆ ಅದು. ಈಗ ನ್ಯೂಕ್ಲಿಯರ್ ಟೆಕ್ನಾಲಜಿ ಕಲಿಸುವ ಅವಕಾಶವನ್ನು ಇಸ್ಲಾಮೀಯ ಮೂಲದ ಭಾರತೀಯರೇ ಆದವರಿಗೂ ನೀವು ಕಲಿಸುತ್ತೀರಾ? ಪಾರ್ಕ್ನಲ್ಲಿ ಪಾಕ್ ದೇಶದ ಸೇನೆಯಲ್ಲಿ ಹಿಂದೂಗಳನ್ನು ಸೇರಿಸುತ್ತಾರೆಯೇ? ಇಸ್ರೇಲ್ನಲ್ಲಿ ಮುಸ್ಲಿಮರನ್ನು ಹೇಗೆ ಶಂಕಿಸುತ್ತಾರೋ ಇಲ್ಲಿ ಸಾಮ್ಯವಾದ, ಸಮತಾವಾದ, ಸಮಾಜವಾದಗಳನ್ನು ಅನ್ವಯಿಸಿ ನೋಡುತ್ತೀರಾ? ಕೆಲವು ದಶಕಗಳ ಹಿಂದೆ ಮೈಸೂರಲ್ಲಿ ಜಾತಿವಾದಕ್ಕೆ ಕೆಲವು ಗಣ್ಯರು, ವಿದ್ಯಾವಂತರು, ವಿಚಾರಪರರು, ಕವಿ ವಿಮರ್ಶಕರು ಬಲಿಯಾಗಿ ಒಂದು ವಿಕೃತ ದೃಷ್ಟಿಕೋನದಲ್ಲಿ ಮೂಲ ರಾಮಾಯಣ ಮಹಾಭಾರತಗಳನ್ನು ನೋಡಿ ತಿರುಚಿ ಕೆಲ್ಪಕ ಕೃತಿಗಳನ್ನು ರಚಿಸಿದರು. ರಾಮಾಯಣದ ಶಂಭೂಕ ಶೂದ್ರನೆಂದೂ ತಪಸ್ಸಿಗೆ ಅರ್ಹನಲ್ಲವೆಂದೂ ಶ್ರೀರಾಮ ಕೊಂದದ್ದು ಸರಿಯಲ್ಲ ಎಂದು ಕಥೆಯನ್ನೇ ತಿರುಚಿ ಬರೆಯಲಾಯಿತು. ಶಬರಿ, ಗುಹಾ, ಕಪಿಗಳು, ರಾವಣ ಮೊದಲಾದವರನ್ನು ವಾಲ್ಮೀಕಿ ಹೀನಾಯವಾಗಿ ಚಿತ್ರಿಸಿದ್ದಾರೆಂದು ಆರೋಪಿಸಿ ಇವರನ್ನು ವೈಭವೀಕರಿಸಿ ವಿಕೃತಿಗಳನ್ನು ರಚಿಸಲಾಯಿತು. ಅದೇ ಸಂದರ್ಭದಲ್ಲೇ ಕರ್ಣನ ವೈಭವೀಕರಣ, ಏಕಲವ್ಯನ ವೈಭವೀಕರಣಗಳೂ ಚಾಲ್ತಿಗೆ ಬಂದವು. ಇವಕ್ಕೆ ಕನ್ನಡ ಕವಿಗಳಲ್ಲೇ ಹಿಂದಿನ ಶತಮಾನದಷ್ಟು ಹಿಂದೆ ಪೂರ್ವ ಪೀಠಿಕೆಗಳೂ ಇದ್ದವು. ಪಾಂಡವ ತುಚ್ಛೀಕರಣ, ಶ್ರೀಕೃಷ್ಣ ಚಾರಿತ್ರವಧೆಗಳು ಒಂದು ಕಡೆ, ಅಸುರಿ ಶಕ್ತಿಗಳ ಉನ್ನತೀಕರಣ ಇನ್ನೊಂದು ಕಡೆ. ಇದನ್ನು ಸೃಜನಶೀಲತೆ ಎಂದು ಹೆಸರಿಟ್ಟು ವಿಮರ್ಶೆಯ ರಾಶಿಯೇ ಹುಟ್ಟಿತು. ಮೂಲ ವಾ ವ್ಯಾಸ ವಾಲ್ಮೀಕಿಗಳ ತೇಜೋವಧೆಗೆ ಸಾಹಿತ್ಯವೂ ಕೃತಿಕಾರರೂ ಸಂಕಲ್ಪ ತೊಟ್ಟದ್ದು ಹೇಗೆ ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಈ ಶ್ರೀಕೃಷ್ಣಾರ್ಪಣಮಸ್ತು.